ಈಗ ಬೆಳಕು ಬಂತು.
ನನ್ನ ಐಡಿಯಾಲಜಿ ನಿಮ್ಮ ಮುಂದೆ ಹೇಳಿದ್ದೀನಿ. ನನಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ.
ಒಬ್ಬ AE President ಆಗೋದಾ?
ಹೌದು, ಮೆಂಬರ್ಸ್ ಮ್ಯಾಂಡೇಟ್ ಸಿಕ್ಕಿದ್ರೆ ಯಾಕಾಗಬಾರ್ದು? ಬದಲಾವಣೆ ಅನ್ನೋದು ಫೀಲ್ಡ್ನಿಂದಲೇ ಬರಬೇಕು. ಈಗ ಟೈಮ್ ಬಂದಿದೆ. ಬರೀ ಯುಕ್ತಿ ಇದ್ರೆ ಸಾಲದು, ಅದರ ಜೊತೆ ಯುವ ಶಕ್ತಿನೂ ಬೇಕಾಗಿದೆ.
association-ಅಲ್ಲಿ AE ಏನು ಅನುಭವ ಇದೆ?
ಕೆಲಸ ಮಾಡೋಕೆ ಅನುಭವ ಬೇಕು. ಹೊಸ ಐಡಿಯಾಗಳಿಂದ leadership ಮಾಡೋಕೆ ಅನುಭವಕ್ಕಿಂತ ವಿಷನ್ ಇರಬೇಕು. ಹೇಗೆ ಸಿಸ್ಟಮ್ ವರ್ಕ್ ಆಗುತ್ತೆ, ಜನಗಳ ಎಕ್ಸ್ಪೆಕ್ಟೇಷನ್ ಏನು, ಸಮಸ್ಯೆಗಳಿಗೆ ಸೊಲ್ಯೂಷನ್ ಹುಡ್ಕೋ ಜ್ಞಾನ ಇರಬೇಕು. ಪ್ರೆಸಿಡೆಂಟ್ ಸ್ಥಾನ ಒಳ್ಳೆ ಕೆಲಸ ಮಾಡೋಕೆ ಅವಕಾಶದ ಜೊತೆ ಅನುಭವನೂ ಕೂಡ ನೀಡುತ್ತೆ.
ಇದುವರೆಗೂ ಯಾವ AEನೂ ಪ್ರೆಸಿಡೆಂಟ್ ಆಗಿಲ್ಲ.
So what? ಈಗ ಆಗ್ತಿದ್ರಲ್ಲ, ಈ ರೆಕಾರ್ಡ್ ಬ್ರೇಕ್ ಆಗಲಿ ಬಿಡಿ. ಮೂಟೆ ಹೊತ್ತವರು ಮುಂದಾಳತ್ವ ವಹಿಸಿದ್ರೆ ಎಡವೋ ಚಾನ್ಸು ತುಂಬ ಕಮ್ಮಿ. ಅಸಿಸ್ಟೆಂಟ್ ಇಂಜಿನಿಯರ್ ಪ್ರೆಸಿಡೆಂಟ್ ಆಗೋ ಹೊಸ ಅಧ್ಯಾಯನ ಆರಂಭಿಸೋಣ. Every great changes begins with someone breaking the barrier.
ಯಾಕೆ AEನೇ ಆಗಬೇಕು?
Good question. ಯಾಕೆ AEನೇ President ಆಗಬೇಕು ಅಂದರೆ, he is not above us, he is among us. ಅವರು ಚಾಲೆಂಜಸ್ನ ಫೇಸ್ ಮಾಡಿಕೊಂಡು ಗ್ರೀವಿಯನ್ಸ್ ಡೆಸ್ಕ್ ಮುಂದೆ ನಿಂತಿದ್ದಾರೆ. ಪ್ರಮೋಷನ್ಗೆ ವರ್ಷಾನುಗಟ್ಲೆಯಿಂದ ಕಾದಿದ್ದಾರೆ. ಟ್ರಾನ್ಸ್ಫರು, ಕನ್ಫ್ಯೂಷನ್ನು, ಕಮಿಟ್ಮೆಂಟ್ನ ನೋಡಿದ್ದಾರೆ. ಸಮಸ್ಯೆ ಬಂದ್ರೇನೆ ಪರಿಹಾರ ಹುಟ್ಟೋದು. ಅವರೇ ನಿಜವಾದ ಪರಿಹಾರ.
AE President ಆದರೆ ಅವ್ರ ಸೀನಿಯರ್ಸ್ ಎಲ್ಲ ಅವ್ರ ಟೀಮಲ್ಲಿ ಹೇಗೆ ಕೆಲಸ ಮಾಡ್ತಾರೆ?
ಪ್ರೆಸಿಡೆಂಟ್ ಸ್ಥಾನಕ್ಕೆ ಸೀನಿಯರ್ಸು ಜೂನಿಯರ್ಸು ಅಂತ ಇರಲ್ಲ. ಹೈರಾರ್ಕಿ ಒಂದು ಕಡೆ ಆದರೆ ಹಾರ್ಮೋನಿ ಒಂದು ಶಕ್ತಿ, ಅದು ಒಂದು ಜವಾಬ್ದಾರಿ. ಆ ಪೊಸಿಷನ್ಗೆ ಮರ್ಯಾದೆ ಹೊರತು ಏಜ್ಗಲ್ಲ. ಅದು ಅಲ್ಲದೆ ಸೀನಿಯರ್ಸ್ ಹಾಕ್ಕೊಟ್ಟಿರೋ ದಾರಿಯಲ್ಲೇ ಅಲ್ವಾ ನಮ್ಮ ನಡೆ, ಅವರಿಗೂ ಹೆಮ್ಮೆನೇ ಅಲ್ವಾ?
ಇವರೇ ಆ ಸರಿಯಾದ ಲೀಡರ್ ಅಂತ ಹೇಗೆ ಹೇಳ್ತೀರಾ?
ಒಳ್ಳೆ ಪ್ರಶ್ನೆ. ಇಷ್ಟೆಲ್ಲ ಸವಾಲ್ಗಳಿದ್ರೂ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ನಿಮ್ಮ ಮುಂದೆ ಬಂದು ಪ್ರೆಸಿಡೆಂಟ್ ಸ್ಥಾನಕ್ಕೆ ಸ್ಪರ್ಧಿಸ್ತೀನಿ ಅಂತ ಹೇಳೋ ಧೈರ್ಯನೇ ಇವರೇ ಸರಿಯಾದ ಅಭ್ಯರ್ಥಿ ಅಂತ ಸಾಬೀತುಪಡಿಸುತ್ತೆ. ಒಬ್ಬ ಅಸಿಸ್ಟೆಂಟ್ ಎಂಜಿನಿಯರ್ ಕೂಡ ಪ್ರೆಸಿಡೆಂಟ್ ಆಗ್ಬೋದು ಅನ್ನೋ ದೊಡ್ಡ ವಿಷಯನ ಮುಂದಿನ ಪೀಳಿಗೆಗೆ ಟ್ರೆಂಡ್ ಸೆಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರೇ ಸರಿಯಾದ ಅಭ್ಯರ್ಥಿ. ಪ್ರಾಮಾಣಿಕತೆ ಮತ್ತು ಗ್ರೌಂಡ್ ಲೆವೆಲ್ ಕನೆಕ್ಷನ್ ಇವರಲ್ಲಿದೆ.
President ಆಗಬೇಕು ಅಂದರೆ ಒಂದು ತೂಕ ಇರಬೇಕು, ಸಿಸ್ಟಮ್ನಲ್ಲಿ ಇನ್ಫ್ಲೂಯೆನ್ಸ್ ಇರಬೇಕು.
ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ಗಳಿಂದ, ರೈಟ್ ಆ್ಯಕ್ಷನ್ಗಳಿಂದ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸಬೇಕು, ಹಾಗೆ ಗ್ರೀವೆನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿದೆ. ಅದೇ ಅವರ ನಿಜವಾದ ತೂಕ. ನಾವೆಲ್ಲರೂ ಸೇರಿ ಒಟ್ಟಿಗೆ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅದೇ ಅವ್ರಿಗೆ ಇನ್ಫ್ಲೂಯೆನ್ಸ್ ಅಲ್ವಾ? We need real leaders, not just title.
ಇನ್ನೂ ಸರ್ವಿಸ್ ಇದೆ, ಮುಂದೆ ಅವಕಾಶ ಬರುತ್ತೆ. association-ನಲ್ಲಿ ಅನುಭವ ಆದ್ಮೇಲೆ ಆಗ್ಬೋದಲ್ವಾ? ಈಗ ಸೀನಿಯರ್ ಯಾರಾದರೂ ಒಳ್ಳೆಯವರು, ರಿಟೈರ್ಮೆಂಟ್ ಹತ್ರ ಇರೋರಾಗಲಿ, ಯಾಕೆ ಇವಾಗಲೇ ಆಗಬೇಕು?
ಇವಾಗ ಅಲ್ಲದೆ ಇದ್ರೆ ಇನ್ಯಾವಾಗ? ಇದೇ ಸರಿಯಾದ ಸಮಯ. ಮೊದಲೇ ಹೇಳ್ದಾಗೆ ಸೀನಿಯರ್ಸ್ ಪಿಲ್ಲರ್ಸ್ ಆಗಿ ಜೂನಿಯರ್ಸ್ಗೆ ವರ್ಕ್ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ರಿಟೈರ್ ಆದ್ಮೇಲೂ ಕೂಡ ಅಸೋಸಿಯೇಷನ್ ಗ್ಲೋರಿ ಹೇಗೆ ಉಳಿಸ್ಕೊಳ್ಬೇಕು ಅಂತ ಗೈಡ್ ಮಾಡ್ತಾರೆ.
AE ಆಗಿದ್ದು ಗೌರ್ಮೆಂಟ್ ಮತ್ತು ಮ್ಯಾನೇಜ್ಮೆಂಟ್ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ?
ಮೆಂಬರ್ಸ್ ಒಪಿನಿಯನ್ ತಗೊಂಡು ಕಮ್ಯುನಿಕೇಟ್ ಮಾಡ್ತಾರೆ. ಪ್ರೊಫೆಷ್ನಲಿಸಮ್ ಇದೆ, ಪರ್ಪಸ್ ಇದೆ, ಅಂಕಿಅಂಶಗಳು ಗೊತ್ತಿದೆ. ಹಾಗಾಗಿ ಪರ್ಫೆಕ್ಟಾಗಿ ಕಮ್ಯುನಿಕೇಟ್ ಮಾಡ್ತಾರೆ. ಇಂಟೆಗ್ರಿಟಿ ಮತ್ತು ಕ್ಲಾರಿಟಿಯಿಂದ ಸವಾಲ್ಗಳನ್ನ ಬಗೆಹರಿಸ್ತಾರೆ. ಎಲ್ಲರೂ ತುಂಬ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡಿಸಿದ್ರು.
ಆ ಮಾತುಗಳಲ್ಲಿ ಡಿಗ್ನಿಟಿ ಮತ್ತು ರಿಯಾಲಿಟಿ ಇತ್ತು. ಸೊಲ್ಯೂಷನ್ ಎತ್ ಕಾಣ್ತಾ ಇತ್ತು. First time we feel AE can represent us.
ಈ ಸಲ ಚೇಂಜಸ್ನ ಎಕ್ಸ್ಪೀರಿಯನ್ಸ್ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡೋಣ. Let's give leadership to new face.